ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ವಿಜಯಪುರಕ್ಕೆ Reliance ಎಂಟ್ರಿ, ರಾಜ್ಯ ಸರ್ಕಾರದಿಂದ ದೊಡ್ಡ ನಿರ್ಧಾರ, ಉತ್ತರ ಕರ್ನಾಟಕಕ್ಕೆ ಬಂಪರ್, ಶರಣರ ನಾಡಲ್ಲಿ ಉದ್ಯಮ ಕ್ರಾಂತಿ. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನಮ್ಮ ಕಡೆ ಯಾವ ಇಂಡಸ್ಟ್ರಿ ಬರಲ್ಲ, ನಮ್ಮ ಜನ ಬೆಂಗಳೂರು, ಪುಣೆಯಂತಹ ಸಿಟಿಗಳಿಗೇನೆ ಹೋಗ್ತಾರೆ ಅನ್ನೋ ಮಾತುಗಳ ನಡುವೆನೆ ಉತ್ತರ ಕರ್ನಾಟಕಕ್ಕೆ ಭರ್ಜರಿ ಬಿಸ್ನೆಸ್ ಬರ್ತಾ ಇದೆ. ಅಂಬಾನಿ ಬರ್ತಾ ಇದ್ದಾರೆ, Reliance ಬರ್ತಾ ಇದೆ. ಯಾವುದು ಕೋಕೋ ಕೋಲಾ ಪೆಪ್ಸಿಗೆ ಕೌಂಟರ್ ಕೊಡ್ತೀವಿ ಅಂತ Campa Cola ತಗೋ ಬರ್ತಾ ಇದ್ದಾರೆ. ಎಷ್ಟು ದುಡ್ಡು ಹಾಕ್ತಿದ್ದಾರೆ? 1700 ಕೋಟಿ ರೂಪಾಯಿ ಸುರಿತಾ ಇದ್ದಾರೆ. Campa Cola ಘಟಕ ನಿರ್ಮಾಣ. ಈಗ ಆಲ್ರೆಡಿ ಮುಖೇಶ್ ಅಂಬಾನಿಯ Reliance ಪ್ರಾಜೆಕ್ಟ್ಗೆ ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಅನುಮೋದನೆ ಕೂಡ ಕೊಟ್ಟಿದೆ, ಜಾಗ ಕೂಡ ಮಂಜೂರಾಗಿದೆ. ಶೀಘ್ರದಲ್ಲಿ ಬೃಹತ್ ಫ್ಯಾಕ್ಟರಿ ವಿಜಯಪುರದಲ್ಲಿ ತಲೆ ಎತ್ತುತ್ತೆ ಅಂತ ಹೇಳಿ ಬಹಳ ಖುಷಿಯಿಂದ ಸಡಗರದಿಂದೆಲ್ಲ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಇದರಿಂದ ಉತ್ತರ ಕರ್ನಾಟಕದ ಭವಿಷ್ಯ ಬದಲಾಗುತ್ತಾ? Campa Cola ಫ್ಯಾಕ್ಟರಿ ವಿಜಯಪುರದ ಎಕಾನಮಿಯನ್ನ ಚೇಂಜ್ ಮಾಡುತ್ತಾ? ಸದ್ಯ ಪೆಪ್ಸಿ ಕೋಲಾಗಿಂತ ಕ್ಯಾಂಪಾ ವೇಗವಾಗಿ ಮುನ್ನುಗ್ತಾ ಇದೆ. ಹಾಗಿದ್ರೆ ವಿಜಯಪುರದಲ್ಲಿ ಬೆವರೇಜ್ ಎಕೋಸಿಸ್ಟಮೇ ರೆಡಿ ಆಗತ್ತಾ? ಈ ಫ್ಯಾಕ್ಟರಿಯಿಂದ ಎಷ್ಟು ಉದ್ಯೋಗ ಸೃಷ್ಟಿಯಾಗಬಹುದು? ರಾಜ್ಯದ ಆರ್ಥಿಕತೆಗೆ ಹೇಗೆ ಲಾಭ ಆಗುತ್ತೆ? ಆ ಭಾಗಕ್ಕೆ ಹೇಗೆ ಲಾಭ ಆಗುತ್ತೆ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ವಿಜಯಪುರಕ್ಕೆ ಬಂತು Campa Cola, ಅಂಬಾನಿ ಕರ್ಕೊಂಬಂದ ಸಿದ್ದು ಸರ್ಕಾರ. ಎಸ್ ಸ್ನೇಹಿತರೆ, ಶರಣರ ನಾಡು ವಿಜಯಪುರ ಜಿಲ್ಲೆಗೆ Reliance ಎಂಟ್ರಿ ಕೊಟ್ಟಿದೆ. ಇಲ್ಲಿನ ಮುಳವಾಡ ಕೈಗಾರಿಕಾ ಪ್ರದೇಶದಲ್ಲಿ Reliance Campa Cola cold drinks ಹಾಗೂ ಬಾಟಲಿಂಗ್ ಪ್ಲಾಂಟ್ ನಿರ್ಮಾಣ ಮಾಡೋಕೆ ಮುಂದಾಗಿದೆ. ನಿಮ್ಗೆ ಗೊತ್ತಿರಬಹುದು, Campa Cola ಸದ್ಯ ಟ್ರೆಂಡಿಂಗ್ ನಲ್ಲಿರೋ ತಂಪು ಪಾನೀಯ. ರಾಮ್ ಚರಣ್ ತೇಜ ಆಡ್ ಕೂಡ ಬರ್ತಾ ಇರುತ್ತೆ. ಆ ಕೂಲ್ ಡ್ರಿಂಕ್ಸ್ ಹತ್ತಾರು ದಶಕಗಳಿಂದ ಇಂಡಸ್ಟ್ರಿಯಲ್ಲಿ ತಳವೂರಿರೋ ಪೆಪ್ಸಿ ಕೋಕೋ ಕೋಲಾಗೆ ಕೌಂಟರ್ ಕೊಡ್ತಾ ಇದೆ. ಈಗ ಇಂತಹ Campa Cola ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ವಿಜಯಪುರದಲ್ಲಿ ಫ್ಯಾಕ್ಟರಿ ಹಾಕೋಕೆ ಕರ್ನಾಟಕ ಸರ್ಕಾರ ರತ್ನಗಂಬಳಿ ಹಾಸಿದೆ. ಕೂಲ್ ಡ್ರಿಂಕ್ಸ್ ಹಾಗೂ ಬಾಟಲಿಂಗ್ ಪ್ಲಾಂಟ್ ಈ ಎರಡೂ ಘಟಕ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಈ ಬಗ್ಗೆ ಸಿದ್ದು ಸರ್ಕಾರದಲ್ಲಿ ಬೃಹತ್ ಕೈಗಾರಿಕಾ ಮಿನಿಸ್ಟರ್ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿ MB Patil ಮಾಹಿತಿ ಕೊಟ್ಟಿದ್ದಾರೆ. ಇದರಂತೆ Reliance 1622 ಕೋಟಿ ರೂಪಾಯಿ ಸುರಿದು ಫ್ಯಾಕ್ಟರಿ ಹಾಕ್ತಾ ಇದೆ. ಮುಳವಾಡ ಕೈಗಾರಿಕಾ ಪ್ರದೇಶದ ಎರಡನೇ ಹಂತದಲ್ಲಿ Reliance ಫ್ಯಾಕ್ಟರಿ ತಲೆಎತ್ತುತ್ತಾ ಇದೆ. ಈ ಸಂಬಂಧ ಸಿದ್ದರಾಮಯ್ಯ ಸರ್ಕಾರ 100 ಎಕರೆ ಜಾಗವನ್ನ ಅಂಬಾನಿ ಕಂಪನಿಗೆ ಕೊಡೋಕೆ ಆದೇಶ ಕೂಡ ಹೊರಡಿಸಿದೆ ಅಂತ MB Patil ಬಹಳ ಖುಷಿಯಿಂದ ಮಾಹಿತಿಯನ್ನ ಶೇರ್ ಮಾಡಿದ್ದಾರೆ. 1,000ಕ್ಕೂ ಅಧಿಕ ಉದ್ಯೋಗ ಸೃಷ್ಟಿ. ಸ್ನೇಹಿತರೆ, ಮುಳವಾಡದಲ್ಲಿ ನಿರ್ಮಾಣ ಆಗಲಿರೋ ಈ Campa Cola ಫ್ಯಾಕ್ಟರಿಯಲ್ಲಿ ವಿವಿಧ ಪ್ಲಾಂಟ್ಗಳಿರ್ತವೆ. ಮೊದಲಿಗೆ Campa Cola ಕೋಲ್ಡ್ ಡ್ರಿಂಕ್ಸ್ ಘಟಕ ರೆಡಿಯಾಗಲಿದೆ. ಇದರಲ್ಲಿ ಆರೆಂಜ್, ಲೆಮನ್ ಸೇರಿ ಇತರ ಕಾರ್ಬೋನೇಟೆಡ್ ಡ್ರಿಂಕ್ಸ್ ನ ಉತ್ಪಾದನೆ ಮಾಡಲಾಗುತ್ತೆ ಆ ಫ್ಲೇವರ್ಸ್ದು.
ಇಲ್ಲಿ ಮಿಕ್ಸಿಂಗ್, ಕಾರ್ಬೊನೇಷನ್ ಪ್ರೋಸೆಸ್ ಎಲ್ಲ ನಡೆಯುತ್ತೆ. ಕಾರ್ಬೊನೇಷನ್ ಅಂದ್ರೆ ಇಂಗಾಲದ ಡೈಆಕ್ಸೈಡ್ ಅನಿಲವನ್ನ ದ್ರವವಾಗಿ ಕರಗಿಸುವ ಪ್ರಕ್ರಿಯೆ. ಕೂಲ್ ಡ್ರಿಂಕ್ಸ್ ಕುಡಿದಾಗ ಚುರು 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 ಅನ್ನತ್ತಲ್ಲ, ಅದು ಅದರಿಂದನೇ ಬರೋದು. ಇಂಪಾರ್ಟೆಂಟ್ ಇದು. ಇಲ್ಲಾಂದ್ರೆ ಮಾಮೂಲಿ ಜ್ಯೂಸ್ ಆಗ್ಬಿಡುತ್ತೆ. ಈ ಚುರು ಚುರು ಫೀಲಿಂಗ್ ಇರೋದಿಲ್ಲ. ಚುರು ಚುರು ಫೀಲಿಂಗ್ ಬರಬೇಕು ಅಂತ ಹೇಳಿದ್ರೆ ಕುಡಿದಾಗ ಅದರಲ್ಲಿ ಕಾರ್ಬೊನೇಷನ್ ಆಗಬೇಕು. ಇದರ ಜೊತೆಗೆ ಬಾಟಲ್ ತಯಾರಿಕಾ ಘಟಕ ನಿರ್ಮಾಣ ಆಗುತ್ತೆ. ಇದರೊಂದಿಗೆ ಕುಡಿಯುವ ನೀರಿನ ಘಟಕ, ಬಾಟಲ್ನಲ್ಲಿ ಕೂಲ್ ಡ್ರಿಂಕ್ಸ್ ಮಿಶ್ರಣ, ಅದಕ್ಕಾಗಿ ಲೇಬಲ್ ಹಾಕೋದು, packaging, cold storage, warehousing, ಹೀಗೆ ಕೂಲ್ ಡ್ರಿಂಕ್ಸ್ ತಯಾರಿಕೆಯ ಕಂಪ್ಲೀಟ್ ಇಕೋ ಸಿಸ್ಟಮ್ನೇ ನಿರ್ಮಾಣ ಮಾಡಲಾಗ್ತಿದೆ. ಇದರಿಂದ ಏನಾಗುತ್ತೆ, ಇಷ್ಟೆಲ್ಲ ಮಾಡೋಕ್ಕೆ ದುಡ್ಡು ಸುರಿಬೇಕು, ಮಾಡೋಕ್ಕೆ ಜನ ಬೇಕಲ್ಲ. ಸೊ 1200ಕ್ಕೂ ಅಧಿಕ ನೇರ ಉದ್ಯೋಗ ಸೃಷ್ಟಿಯಾಗುತ್ತೆ ಅಂತ ಹೇಳಿ ಸಿದ್ದು ಸರ್ಕಾರನೇ ಹೇಳ್ಕೊಂಡಿದೆ. ಅಲ್ಲದೆ ಫ್ಯಾಕ್ಟರಿ ನಿರ್ಮಾಣದಿಂದ ಇಂಡೈರೆಕ್ಟ್ ಜಾಬ್ಸ್ ಕೂಡ ಸಿಗಲಿವೆ. ಸೆಕ್ಯೂರಿಟಿ, ಬಾಟಲ್ ಸಪ್ಲೈಯರ್, ಸರಕು ಸಾಗಾಣಿಕೆ, ಲಾರಿ ಚಾಲಕರು, ಗೂಡ್ಸ್ ಗಾಡಿಗಳ ರಿಕ್ವೈರ್ಮೆಂಟ್, ಹೀಗೆ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಸ್ಥಳೀಯ ಪ್ಯಾಕೇಜಿಂಗ್, ಲಾಜಿಸ್ಟಿಕ್ಸ್, ಸಕ್ಕರೆ ಪೂರೈಕೆದಾರರಿಗೂ ಬೂಸ್ಟ್ ಸಿಗುತ್ತೆ. ಜೊತೆಗೆ ಫ್ಯಾಕ್ಟರಿ ನಿರ್ಮಾಣದಿಂದ ರಸ್ತೆಗಳು, ವಿದ್ಯುತ್, ನೀರು ಹೀಗೆ ಮೂಲಸೌಕರ್ಯ ಕೂಡ ಅಭಿವೃದ್ಧಿಯಾಗುತ್ತೆ. ಅಲ್ಲದೆ ಸ್ಥಳೀಯ ರೆಂಟ್ಗಳ ಬೆಲೆ ಅಂದರೆ ಬಾಡಿಗೆ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಉದ್ಯೋಗಿಗಳಿಗಾಗಿ ಅಂಗಡಿ, ಹೋಟೆಲ್ ಉದ್ಯಮ ಕೂಡ ಬೆಳೆಯುತ್ತೆ. ಇದರಿಂದ ಆರ್ಥಿಕ ಚಟುವಟಿಕೆ ಆ ಭಾಗದಲ್ಲಿ ಗರಿಗೆದರುತ್ತೆ. ಇದೆಲ್ಲದರ ಪರಿಣಾಮ ಸ್ಥಳೀಯ ಆರ್ಥಿಕತೆಗೆ ಕಾರ್ಖಾನೆಯಿಂದ ವರ್ಷಕ್ಕೆ ನೂರಾರು ಕೋಟಿ ಹರಿದು ಬರ್ಬೋದು ಅನ್ನೋ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ವಿಜಯಪುರದಲ್ಲಿ ಬೆವರೇಜ್ ಎಕೋಸಿಸ್ಟಮ್ ನಿರ್ಮಾಣ ಆಗಬಹುದು ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಯಾಕಂದ್ರೆ Campa Cola ಅಷ್ಟು ವೇಗವಾಗಿ ಮುನ್ನುಗ್ತಾ ಇದೆ. ಪೆಪ್ಸಿ ಕೋಕ್ಗೆ ಅಂಬಾನಿ ಟಕ್ಕರ್, ಕೋಲಾ ಲೋಕದಲ್ಲಿ ಕ್ಯಾಂಪಾ ಕೋಲಾಹಲ. ಹಾಗೆ ನೋಡಿದ್ರೆ Campa Cola ಹೊಸ ಕಂಪನಿಯಲ್ಲ. 1970-80ರ ದಶಕದಲ್ಲಿ Campa Cola ಇಡೀ ದೇಶದ ಸಾಫ್ಟ್ ಡ್ರಿಂಕ್ ಮಾರ್ಕೆಟ್ನ ಡಾಮಿನೇಟ್ ಮಾಡ್ತಾ ಇದ್ದ ಬ್ರ್ಯಾಂಡ್. 1960s ಟೈಮ್ನಲ್ಲಿ ಸೇಲ್ಸ್ ಇಲ್ಲದೆ ಪೆಪ್ಸಿ ದೇಶ ಬಿಟ್ಟು ಹೋಗಿದ್ರೆ ಕೆಲ ಕಾನೂನು ತೊಡಕಿನಿಂದ ಕೋಕಾ ಕೋಲಾ ಕೂಡ ದೂರ ಆಗಿತ್ತು. ಆಗ ದೇಶದಲ್ಲಿ 15 ವರ್ಷ Campa Cola ಹಾರಾಡಿತ್ತು, ಭಾರಿ ಪಾಪ್ಯುಲರ್ ಆಗಿತ್ತು. ಆದರೆ 1992 92ರಲ್ಲಿ ಎಕಾನಮಿ ಮತ್ತೆ ಓಪನ್ ಆದಮೇಲೆ ನರಸಿಂಹರಾವ್ ಮನಮೋಹನ್ ಸಿಂಗ್ ಜೋಡಿ ಟೈಮ್ನಲ್ಲಿ ಆರ್ಥಿಕತೆ ಓಪನ್ ಮಾಡಿದ್ರಲ್ಲ, ಆಗ ಮತ್ತೆ ಕೋಕಾ ಕೋಲಾ ಪೆಪ್ಸಿ ನುಗ್ಗಿಬಿಟ್ವು ಭಾರತದ ಒಳಗಡೆ. Campa Cola ಮತ್ತೆ ತೆಪ್ಪಗೆ ಸೈಡಿಗೆ ಹೋಯಿತು. ಬಹುತೇಕ 3 ದಶಕ Campa Cola ಕ್ಯಾಂಪ್ ಹಾಕೊಂಡು ಸೈಡಲ್ಲಿ ಕುತ್ಕೊಂಡಿತ್ತು. ಆದರೆ 2022ರಲ್ಲಿ ಅಂಬಾನಿ ಕ್ಯಾಂಪಿಂದ ಕ್ಯಾಂಪಾ ಕೋಲಾವನ್ನ ಕೈ ಹಿಡಿದು ಹೊರಗೆ ತಗೊಂಡ್ಬಂದಿದ್ದಾರೆ, ಮರುಜನ್ಮ ಕೊಟ್ಟಿದ್ದಾರೆ, ಬಾ ಆರ್ಭಟಿಸ್ತೀನಿ ನಿನ್ನ ಅಂತ. ಮೋಹನ್ ಸಿಂಗ್ ಒಡೆತನದ ಕಂಪನಿಯನ್ನ ಮುಳುಗೋ ಹಂತದಲ್ಲಿದ್ದಾಗ 22 ಕೋಟಿ ರೂಪಾಯಿಗೆ ತಗೊಂಡಿದ್ರು. ಅಲ್ಲಿಂದ ಮತ್ತೆ ಈ ಕೂಲ್ ಡ್ರಿಂಕ್ಸ್ ಭಾರತದಲ್ಲಿ ವೇಗವಾಗಿ ಆರ್ಭಟಿಸ್ತಾ ಇದೆ. ಈ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗಿ 3 ವರ್ಷದಲ್ಲಿ 14% ಮಾರ್ಕೆಟ್ ಶೇರ್ ಕಿತ್ಕೊಂಡಿದೆ ಕೋಕೋ ಕೋಲಾದಿಂದ ಪೆಪ್ಸಿಯಿಂದ. ವರ್ಷಕ್ಕೆ 1,000 ಕೋಟಿ ರೂಪಾಯಿಗೋಧಿಕ ಆದಾಯ ಜನರೇಟ್ ಮಾಡ್ತಿದೆ. ಪೆಪ್ಸಿ ಕೋಕೋ ಕೋಲಾಗಳಿಗೆ ನಡುಕ ಹುಟ್ಟಿಸಿದೆ. ಅಂಬಾನಿ ಜಿಯೋ ಮಾರ್ಟ್, Reliance ಮಾರ್ಟ್ ಸೇರಿದ ಹಾಗೆ ಸಿಕ್ಕ ಸಿಕ್ಕಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಪೆಪ್ಸಿ ಕೋಕ್ಗಿಂತ 5-6 ರೂಪಾಯಿ ಕಮ್ಮಿಗೆ ಮಾರ್ತಿದ್ದಾರೆ. ಸಣ್ಣ ಪುಟ್ಟ ಗೂಡಂಗಡಿ ಮೇಲೂ ಕೂಡ Campa Cola ಬೋರ್ಡ್ ಬಂದು ಈಗ ರಾರಾಜಿಸ್ತಾ ಇದೆ. ಗ್ರೇಟ್ ಇಂಡಿಯನ್ ಟೇಸ್ಟ್ ಅನ್ನೋ ಟ್ಯಾಗ್ ಹಾಕಿ ಸ್ವದೇಶಿ ಸೆಂಟಿಮೆಂಟ್ ಅನ್ನು ಕೂಡ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ತಿದ್ದಾರೆ. ನೋಡ್ರಿ, ಅಮೆರಿಕದ ಪೆಪ್ಸಿ ಕೋಕಾ ಕೋಲಾ ಮುಂದೆ ಇಂಡಿಯನ್ ಕಂಪನಿ ರೀ Campa Cola ಹೆಂಗ್ರಿ ಅಂಥೇಳಿ ಅದಕ್ಕೆ ಮಾರ್ಕೆಟಿಂಗ್ ಸಿಗ್ತಾ ಇದೆ. ಪ್ರೊಡಕ್ಷನ್ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿ ಮಾರ್ತಿದ್ದಾರೆ, ಒಳ್ಳೆ ಡಿಸ್ಕೌಂಟ್ ಕೂಡ ಕೊಡ್ತಿದ್ದಾರೆ. ಈಗ ಆಲ್ರೆಡಿ ಅಸ್ಸಾಂನ ಗುವಾಹಟಿ, ಬಿಹಾರದ ಬೆಗುಸರಾಯ್ನಲ್ಲಿ ಕ್ಯಾಂಪಾ ಫ್ಯಾಕ್ಟ್ರಿಗಳಿದ್ವು. ಈಗ ವಿಜಯಪುರಕ್ಕೂ ಕಾಲಿಟ್ಟಿದೆ. ಶರಣರ ನಾಡಲ್ಲಿ ಉದ್ಯಮ ಕ್ರಾಂತಿ. ಸ್ನೇಹಿತರೆ, Campa Cola ಅಷ್ಟೇ ಅಲ್ಲ, ವಿಜಯಪುರಕ್ಕೆ ಧಾನ್ಯ ಸಂಸ್ಕರಣೆಗೆ ಫೇಮಸ್ ಆಗಿರೋ ವಿಂಗ್ಸ್ ವಿಟೆರಾ ಕಂಪನಿ ಕೂಡ ಬರ್ತಾ ಇದೆ. 350 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಪವನ ವಿದ್ಯುತ್ ಶಕ್ತಿಗಾಗಿ ಬ್ಲೇಡ್ ತಯಾರಿಸೋಕೆ ಸುಜ್ಲಾನ್ ಕಂಪನಿ 360 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದೆ. ಅಲ್ಲದೆ ವಿಜಯಪುರದಲ್ಲಿ ಶೀಘ್ರದಲ್ಲಿ ಏರ್ಪೋರ್ಟ್ ಕಾರ್ಯಾರಂಭ ಮಾಡುತ್ತೆ. ಸೊ ಇದನ್ನು ನೋಡಿಕೊಂಡು ಮೆಲ್ಸ್ಟಾರ್ ಕಂಪನಿಯಲ್ಲಿ ವಿಮಾನ ಹಾರಾಟ ತರಬೇತಿ ಶಾಲೆ ಶುರು ಮಾಡೋಕ್ಕೂ ಮುಂದೆ ಬಂದಿದೆ. ಅತ್ತ ಮರುಬಳಕೆ ಇಂಧನ ಕ್ಷೇತ್ರದಲ್ಲಿ ರೆನ್ಯೂ ಪವರ್, ಆರ್ಸುಲೆಕ್ ಮತ್ತು ಹೆಕ್ಲಾ ಕ್ಲೈಮೇಟ್ ಕಂಪನಿಗಳು ಕೂಡ ವಿಜಯಪುರ ಜಿಲ್ಲೆಯಲ್ಲಿ ಇನ್ವೆಸ್ಟ್ ಮಾಡೋಕೆ ಮುಂದೆ ಬಂದಿವೆ. ಈ ಕಂಪನಿಗಳು ಕ್ರಮವಾಗಿ 4,700 ಕೋಟಿ ರೂಪಾಯಿ, 4,000 ಕೋಟಿ ರೂಪಾಯಿ, 8,000 ಕೋಟಿ ರೂಪಾಯಿ ಹೂಡಿಕೆಯ ಒಂದು ಪ್ರಸ್ತಾವನೆ ಮುಂದಿಟ್ಟಿವೆ. ಇನ್ನು ಕನ್ಫರ್ಮ್ ಇಲ್ಲ ಪ್ರಸ್ತಾವನೆ. ಇನ್ನು ಪೇಂಟ್ ಮತ್ತು ರಾಸಾಯನಿಕ ಘಟಕ ನಿರ್ಮಾಣಕ್ಕಾಗಿ ಗ್ರಾಸಿಮ್ ಕಂಪನಿ, ಈಗ ಬಿರ್ಲಾ ಓಪಸ್ ಎಲ್ಲ ಬರ್ತಾ ಇದೆಯಲ್ಲ ಪೇಂಟ್ ಅವ್ರದ್ದು, ಆದಿತ್ಯ ಬಿರ್ಲಾ ಗ್ರೂಪ್ನವ್ರದ್ದು, ಸೊ ಅವರು ಕೂಡ ಗ್ರಾಸಿಮ್ ಮೂಲಕ ಹೂಡಿಕೆ ಮಾಡೋಕೆ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಅತ್ತ FMCG, solar ಮತ್ತು ಜವಳಿ ವಲಯಕ್ಕೂ ಕೂಡ ಹಲವು ಕಂಪನಿಗಳು ಇಂಟ್ರೆಸ್ಟ್ ತೋರಿಸ್ತಿವೆ. ಇವುಗಳೊಂದಿಗೂ ಮಾತುಕತೆ ನಡೆಸ್ತಾ ಇದ್ದೀವಿ ನಾವು ಅಂತ ಸರ್ಕಾರ ಹೇಳಿದೆ. ಹೀಗಾಗಿ ವಿಜಯಪುರ ಕರ್ನಾಟಕದ ಮತ್ತೊಂದು ಕೈಗಾರಿಕಾ ನಗರವಾಗಿ ಬೆಳೆಯೋಕೆ ಅವಕಾಶ ಇದೆ, ಇದೆಲ್ಲ ಕರೆಕ್ಟಾಗಿ ಇಂಪ್ಲಿಮೆಂಟ್ ಆದ್ರೆ. ಸ್ನೇಹಿತರೆ, 2021ರಿಂದಲೇ ಮುಳವಾಡದಲ್ಲಿ ಕೈಗಾರಿಕಾ ಪ್ರದೇಶವಾಗಿ ಡೆವಲಪ್ ಮಾಡೋ ಕೆಲಸ ಶುರುವಾಗಿತ್ತು. ಸುಮಾರು 560 ಎಕರೆ ಪ್ರದೇಶವನ್ನ ಇಂಡಸ್ಟ್ರಿಗಾಗಿ ಡೆವಲಪ್ ಮಾಡಲಾಗಿತ್ತು, ಮೀಸಲಿಡಲಾಗಿತ್ತು. ಆದ್ರೆ ಈಗ ಕೈಗಾರಿಕಾ ಸಚಿವರು ತಮ್ಮ ಜಿಲ್ಲೆ ಅಂತೇಳಿ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ ದೊಡ್ಡ ದೊಡ್ಡ ಬಿಸ್ನೆಸ್ ಕಂಪನಿಗಳನ್ನ ಅಲ್ಲಿಗೆ. ಹೀಗಾಗಿ ಹೆಚ್ಚಿನ ಹೂಡಿಕೆಗಳು ಬರ್ತಾ ಇದ್ದಾವೆ. ಜೊತೆಗೆ ವಿಜಯಪುರದಲ್ಲಿ 727 ಎಕರೆ ಜಾಗದಲ್ಲಿ ಸುಮಾರು 347 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಮಾನ ನಿಲ್ದಾಣ ಮಾಡಲಾಗ್ತಿದೆ. ಅಂದುಕೊಂಡಂತೆ ನಡೆದರೆ ಈ ವರ್ಷದ ಕೊನೆಗೆ ಏರ್ಪೋರ್ಟ್ ಕೆಲಸ ಶುರು ಮಾಡ್ಬೋದು. ಇದರಿಂದ ಸಾರಿಗೆ ಸಂಪರ್ಕ, ಸರಕು ಸಾಗಾಣಿಕೆಗೂ ಮತ್ತಷ್ಟು ಅನುಕೂಲ ಆಗುತ್ತೆ. ದೊಡ್ಡ ದೊಡ್ಡ ಕಂಪನಿಗಳು ಜಿಲ್ಲೆಯಲ್ಲಿ ಹೂಡಿಕೆ ಮಾಡೋಕೆ ಬರೋ ಸಾಧ್ಯತೆ ಇದೆ. ಇದೇನಾದರೂ ಸಾಧ್ಯ ಆದರೆ ಶರಣರ ನಾಡಲ್ಲಿ ದೊಡ್ಡ ಮಟ್ಟದಲ್ಲಿ ಉದ್ಯಮ ಕ್ರಾಂತಿಗೆ ನಾಂದಿ ಹಾಡದಂತಾಗುತ್ತೆ. ಅವಶ್ಯಕತೆ ಕೂಡ ತುಂಬಾ ಇದೆ. ಆ ರೀತಿ ಕೇವಲ ಮುಳವಾಡ ಮಾತ್ರ ಅಲ್ಲ, ಈ ರೀತಿ 5-6 ಮುಳವಾಡಗಳು ಹೈದರಾಬಾದ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ಬರೋ ಅವಶ್ಯಕತೆ ಇದೆ. ಆ ಭಾಗದ ಜನ ಇಲ್ಲಾಂದ್ರೆ ತುಂಬಾ ಕಷ್ಟಪಡ್ತಾರೆ ಉದ್ಯೋಗಕ್ಕೋಸ್ಕರ. ಯಾವತ್ತೂ ಆಗಬೇಕಾಗಿತ್ತು, ಇವಾಗ ಶುರುವಾಗಿದೆ ಕೆಲಸ, ಜೋರಾಗಿ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.